ಇವತ್ತು ನಾನು ಹಾಡ್ತಾ ಇರೋದು ಸಾಂಗ್ ಬಂದು ಬಿಸಿಲಾದರೇನು ಮಳೆಯಾದರೇನು, ಬೆಂಕಿಯ ಬಲೆ ಫಿಲಿಮ್ದು ಹಾಡ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ please like, share and comment ಮಾಡಿ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಎಂದು ನಾನಿಲ್ಲವೇನು, ಈ ಚಿಂತೆ ಏಕೆ ಹೇಳಿರಿ, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ಬೆಂಕಿ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ನಾನೆಂದು ಭಯವ ಪಡಲಾರೆನಲ್ಲ ನೀನಿರಲು ಸಾಲದೇನು. ಸೆಳೆವ ಸುಳಿಯಾದರೇನು, ನೆಲವೇ ಬಾಯ್ಬಿಟ್ಟರೇನು, ಈ ಬಾಳು ಒಂದು ಹೋರಾಟ ತಾನೆ ಬಿಡು ಇನ್ನು ಚಿಂತೆಯನ್ನು. ಕೊರಗದೆ ನಡುಗದೆ ನಲ್ಲ ನಗಬಾರದೇನು, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಸಿರಿಯ ನಾ ಬೇಡಲಿಲ್ಲ, ಸುಖವ ನಾ ಕೇಳಲಿಲ್ಲ, ಸಿರಿಯ ನಾ ಬೇಡಲಿಲ್ಲ, ಸುಖವ ನಾ ಕೇಳಲಿಲ್ಲ, ಎಂದೆಂದು ನೀವು ನಗು ನಗುತ್ತಾ ಇರಲು ಅದಕ್ಕಿಂತ ಹರುಷವಿಲ್ಲ. ಕಷ್ಟ ಹೊಸದೇನೂ ಅಲ್ಲ, ಶಾಂತಿ ಕ ನಾ ಕಾಣಲಿಲ್ಲ, ನೋವಲ್ಲೇ ಹುಟ್ಟಿ ನೋವಲ್ಲೇ ಬೆಳೆದು ನೋವೆಂದೇ ನನಗೆ ಇಲ್ಲ. ನಿಮ್ಮನು ಬಿಟ್ಟರೆ ನನಗೆ ಗತಿಯಾರೂ ಇಲ್ಲ, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು.